ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಇಡ್ಲಿ, ದೋಸೆ, ಚಪಾತಿ ಮತ್ತು ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಖಂಡಿತ ನೀವು ಟ್ರೈ ಮಾಡಿದ್ರೆ ನಿಮಗೂ ತುಂಬಾ ಇಷ್ಟ ಆಗುತ್ತೆ ಕೆಂಪು ಚಟ್ನಿ. ಸೊ ಅದನ್ನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ನೋಡೋಣ. ಹಾಗೆಯೇ ಕಡಲೆಪುರಿನಲ್ಲಿ ಉಂಡೆನ ಮಾಡಿದ್ದೆ, ಪುರಿ ಉಂಡೆನ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಫಸ್ಟು ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೆ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. Morning ಟಿಫನ್ಗೆ ಇಡ್ಲಿ ಮಾಡೋಣ ಅಂದ್ಕೊಂಡೆ. ಮಾಮೂಲಿಯಾಗಿ ನಮ್ಮ ಮನೇಲಿ ಮಸಾಲ ಇಡ್ಲಿ ಮಾಡೋದೇ ಜಾಸ್ತಿ. ಸೊ ಎಲ್ರಿಗೂ ತುಂಬಾ ಇಷ್ಟ ಮಸಾಲೆ ಇಡ್ಲಿ. ಸೊ ಹಾಗಾಗಿ ರಾತ್ರಿಯೇ ರವೆನೆಲ್ಲ ಕಲಸಿಟ್ಟಿದ್ದೆ. ಒಂದು ಪಾವು ರವೆ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ ನೆನೆಸಿದ್ದೆ. ಹಾಗೆಯೇ ಸ್ವಲ್ಪ ಅನ್ನ ಹಾಕ್ಕೊಂಡು ಮಿಕ್ಸಿ ಮಾಡಿಬಿಟ್ಟು ರಾತ್ರಿಯೇ ಇಡ್ಲಿ ಹಿಟ್ಟನ್ನು ರೆಡಿ ಮಾಡಿಬಿಟ್ಟಿದ್ದೆ. ಬೆಳಗ್ಗೆ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ಕಟ್ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನು ಒಂದು ಹತ್ತು ನಿಮಿಷ ಮಿಕ್ಸ್ ಮಾಡಿಬಿಡ್ತೀನಿ ಅಷ್ಟೇ, ತುಂಬ ಹೊತ್ತು ಮಿಕ್ಸ್ ಮಾಡಿಬಿಡೋಲ್ಲ. ಇಡ್ಲಿ ಪಾತ್ರೆನ ಇಟ್ಬಿಟ್ಟು ಅದು ನೀರು ಕಾಯೋ ತನಕ ಅಷ್ಟೇ ಹಿಟ್ಟು ಹಿಟ್ಟಿನೊಳಗೆ ಇವೆಲ್ಲ ನೆನ್ಕೊಂಡಿರುತ್ತೆ ಅಷ್ಟೇ. ಮಾಮೂಲಿಯಾಗಿ ಸಾದಾ ಇಡ್ಲಿ ಮಾಡೋದಾದರೆ ಸಾಂಬಾರು ಏನಾದರೂ ಮಾಡ್ಕೋಬೋದಿತ್ತು. ನಾನಿಲ್ಲಿ ಮಸಾಲೆ ಇಡ್ಲಿ ಮಾಡ್ತಿರೋದ್ರಿಂದ ಚಟ್ನಿ ಅಷ್ಟೇ ಮಾಡ್ಕೊಳ್ಳೋದು. ಮಾಮೂಲಿ ಕಾಯಿ ಚಟ್ನಿಗಿಂತ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತಂದ್ಬಿಟ್ಟು ಟೊಮೊಟೊ ಚಟ್ನಿನ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಮನೆಯಲ್ಲಿ ತರಕಾರಿ ಏನು ಇಲ್ಲ ಅಂತ ಅಂದಾಗ ಈಸಿಯಾಗಿ ಮಾಡ್ಕೋಬೋದು. ಟೊಮೊಟೊ ಹಣ್ಣಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ಈಸಿಯಾಗಿ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿದ್ರಂತೂ ಖಂಡಿತವಾಗಿಯೂ ನೀವೇ ಮತ್ತೆ ಮತ್ತೆ ಅದನ್ನೇ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿ ಬಂದಿತ್ತು ಟೊಮೊಟೊ ಚಟ್ನಿ ಅಂತೂ. ಟೊಮೊಟೊ ಚಟ್ನಿ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಮೊದಲಿಗೆ ನಾನಿಲ್ಲಿ ಎರಡು ಟೊಮೊಟೊನ ತಗೊಂಡ್ಬಿಟ್ಟು ಅದನ್ನು ಫ್ರೈ ಮಾಡಬೇಕು, ಹಾಗಾಗಿ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿಕೊಂಡೆ. ಆನಂತರ ಒಂದು ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಸೊ ಒಂದು ಟೇಬಲ್ ಸ್ಪೂನಷ್ಟೇ ಕಡಲೆಬೇಳೆನ ಹಾಕಿದೆ ಅನಿಸುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ. ಬೇರೆ ಏನೂ ಹಾಕ್ಕೊಳ್ಳೋಂಗಿಲ್ಲ ಈ ಚಟ್ನಿಗೆ. ಸೊ ಹಾಗಾಗಿ ಕಡಲೆ ಅಥವಾ ಕಡಲೆ ಬೀಜ ಚಟ್ನಿ ಮಾಡೋದಾದರೆ ಎಷ್ಟು ಹಾಕ್ಕೊತೀವಿ ಅಷ್ಟನ್ನೇ ಕಡಲೆಬೇಳೆನ ಹಾಕ್ಕೋಬೇಕು. ಸೊ ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟೇ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಸೊ ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಆನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ನಾನಿಲ್ಲಿ ನಾಲ್ಕು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡೆ. ಮೆಣ್ ಕೆಂಪು ಮೆಣಸಿನ್ಕಾಯಿ ತುಂಬಾ ಖಾರ ಇದೆ ನಮ್ಮ ಮನೆದು. ಸೊ ಹಾಗಾಗಿ ನಾಲ್ಕು ಕೆಂಪು ಮೆಣಸಿನ್ಕಾಯಿ ಮತ್ತು ಕಟ್ ಮಾಡಿಟ್ಕೊಂಡಿರೋಂಥ ಟೊಮೊಟೊ, ಹಾಗೆಯೇ ಒಂದು ಏಳು ಎಂಟು ಎಷ್ಟಲಷ್ಟು ಬೆಳ್ಳುಳ್ಳಿ, ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ತುಂಬಾ ಇಂಗ್ರೀಡಿಯೆಂಟ್ಸ್ ಏನು ಹಾಕೋಲ್ಲ, ಜಸ್ಟ್ ಇಷ್ಟನ್ನಷ್ಟೇ ಹಾಕ್ಕೊಳ್ಳೋದು. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ ಚಟ್ನಿ ಇದು. ಇಡ್ಲಿಗೆ ಅಂತಲೇ ಅಲ್ಲ, ದೋಸೆಗೆ, ಚಪಾತಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಖಂಡಿತವಾಗಿ ಎಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು. ಸೊ ಒಂದು ನಾಲ್ಕೈದು ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕು. ಟೊಮೊಟೊ ಮತ್ತು ಕಡಲೆಬೇಳೆ ಎಲ್ಲದು ನೀಟಾಗಿ ಫ್ರೈ ಆಗಬೇಕು. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳೋ ಅಂಥ ಚಟ್ನಿ, ಮನೇಲಿ ತರಕಾರಿ ಏನೂ ಇಲ್ಲ ಅಂತಂದಾಗ ಮಾಡ್ಕೊಳ್ಳೋ ಅಂಥದ್ದು. ಇದಕ್ಕೆ ಬೇಕಿದ್ದರೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿದ್ದರೂ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ಸೊ ಇಷ್ಟೇ, ಇನ್ನೇನು ಹಾಕೋಂಗಿಲ್ಲ. ಚಟ್ನಿ ಸಂಜೆ ತನಕನೂ ಹಾಳಾಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಟೊಮೊಟೊ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಇದಕ್ಕೆ ಮತ್ತೆ ಒಗ್ಗರಣೆನೂ ಹಾಕ್ಕೊಳಂಗಿಲ್ಲ, ಜಸ್ಟ್ ಇಷ್ಟೇ. ಜಾಸ್ತಿ ಏನು ಮಸಾಲೆ ಐಟಮ್ಸ್ ಹಾಕ್ಕೊಳ್ತಿಲ್ಲ, ಹಾಗಾಗಿ ಮಸಾಲ ಖಾರ ಆ ಥರದ್ದು ಏನೂ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಮಾಮೂಲಿಯಾಗಿ ಕೆಂಪು ಚಟ್ನಿ ಮಾಡ್ಕೊತೀವಲ್ವ, ಸೊ ಅದೇ ಥರ ಇರುತ್ತೆ, ಬಟ್ ಟೇಸ್ಟ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಕಡಲೆಬೇಳೆ ಎಲ್ಲ ನೀಟಾಗಿ ಫ್ರೈ ಮಾಡಿರ್ತೀವಲ್ವ, ಹಾಗಾಗಿ. ಸೊ ಇಷ್ಟೇ ಮಿಕ್ಸಿ ಮಾಡಿಕೊಂಡು ಇಡ್ಲಿ ಜೊತೆಗೆ ಸ್ವಲ್ಪ ಚಟ್ನಿ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಮಿಕ್ಸಿ ಜಾರನ್ನ ತೊಳೆದು ಹಾಕ್ಕೊಂಡೆ. ಸೊ ಇಷ್ಟು ಚಟ್ನಿ ರೆಡಿ ಆಯಿತು. ಇಷ್ಟೇ, ಇದಕ್ಕೆ ಒಗ್ಗರಣೆನೂ ಹಾಕ್ಕೋಂಗಿಲ್ಲ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗಿ ಎಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು. ಅಷ್ಟರಲ್ಲಿ ಇಡ್ಲಿನೂ ರೆಡಿ ಆಗಿತ್ತು. ಸೊ ಇಡ್ಲಿ ಜೊತೆಗೆ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮಗ ಬೆಂಗಳೂರಲ್ಲಿದ್ದಾನೆ, ಸೊ ಚಿಕ್ಕಮಂಗ್ಳೂರಿಗೆ ಬರ್ತೀನಿ ಅಂದಿದ್ದ. ಸೊ ಹಾಗಾಗಿ ಕೊಟ್ಟು ಕಳಿಸೋದಕ್ಕೆ ಪುರಿ ಉಂಡೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ನಾನಿಲ್ಲಿ ಪುರಿ ಉಂಡೆ ಮಾಡೋದಕ್ಕೆ ಕಪ್ಪು ಬೆಲ್ಲ ಅಂತಾರಲ್ಲ, ಸೊ ಆರ್ಗ್ಯಾನಿಕ್ ಬೆಲ್ಲ ಅಂತಾರಲ್ಲ, ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಪಾಕನ ಮಾಡ್ಕೊಳ್ಳೋದಕ್ಕೆ ಬೆಲ್ಲನ ಚಚ್ಚಿಟ್ಕೊಂಡೆ. ಸೊ ಅಳತೆ ಪ್ರಕಾರವಾಗಿ ಹಾಕೋಣ ಅಂತಂದ್ಬಿಟ್ಟು ಬೆಲ್ಲನ ಎರಡೂವರೆ ಪಾವ್ನಷ್ಟು ಬೆಲ್ಲ ಬಂತು. ಸೊ ಎರಡೂವರೆ ಪಾವು ಅಂತಂದರೆ ಏನು ಮೂರರಿಂದ ನಾಲ್ಕು ಲೀಟ್ರಷ್ಟು ಪುರಿನಲ್ಲಿ ಪುರಿ ಉಂಡೆನ ಮಾಡ್ಕೋಬೋದು. ಸೊ ಬೆಲ್ಲನೆಲ್ಲ ಹಾಕ್ಬಿಟ್ಟು ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕಿ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಬೆಲ್ಲದ ಪಾಕ ಮಾಡ್ಕೊಂಡು ಅದರಿಂದ ಏನಾದರೂ ತಿಂಡಿ ಮಾಡ್ತೀವಲ್ವ, ಸೊ ಅವು ಯಾವುದಕ್ಕೂ ಜಾಸ್ತಿ ನೀರು ಹಾಕಬಾರ್ದು. ನೀರು ಹಾಕ್ಬಿಟ್ರೆ ಸುಮ್ಮನೆ ಅದು ಗಟ್ಟಿಯಾಗೋ ತನಕ ಕಾಯ್ಕೊಂಡಿರಬೇಕು. ಸೊ ಹಾಗಾಗಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ರೆ ಸಾಕು, ಬೇಗನೆ ಪಾಕ ಬಂದ್ಬಿಡುತ್ತೆ ಒಂದು ಕಾಲು ಗಂಟೆ ಅಷ್ಟರಲ್ಲಿ. ಇಲ್ಲ ಅಂತಂದರೆ ಜಾಸ್ತಿ ನೀರು ಹಾಕಿದ್ರೆ ಅದು ಪಾಕ ಆಗೋ ತನಕ ಕಾಯಬೇಕು, ಅರ್ಧ ಗಂಟೆಗಟ್ಟಲೆ ಬೇಯಿಸ್ಕೊಂಡಿರ್ಬೇಕಾಗುತ್ತೆ ಬೆಲ್ಲನ. ನಾನಿಲ್ಲಿ ಒಂದು ನಾಲ್ಕು ಲೀಟ್ರಷ್ಟು ಪುರಿನ ತಗೊಂಡಿದ್ದೀನಿ. ಸೊ ಅಷ್ಟರಲ್ಲಿ ಪಾಕನೂ ಕುದೀತಾ ಇತ್ತು. ಕಡಲೆಪುರಿ ಉಂಡೆನ ಏನು ಹಾಕ್ದಲೇ ಬರೀ ಬೆಲ್ಲ ಪಾಕದಲ್ಲೇ ಬೇಕಾದರೆ ಮಾಡ್ಕೋಬಹುದು. ನಾನಿಲ್ಲಿ ಕಡಲೆ ಬೀಜ, ಕಡಲೆ, ಏಲಕ್ಕಿನ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಇಷ್ಟನ್ನೆಲ್ಲ ಹಾಕಿದ್ರೆ. ನಾನಿಲ್ಲಿ ಒಂದು ಜಾಮೂನ್ ಬಟ್ಲಿಗಿಂತ ಸ್ವಲ್ಪ ದೊಡ್ಡದು ಬಟ್ಲು, ಸೊ ಅದರಲ್ಲಿ ಒಂದು ಬಟ್ಲಿನಷ್ಟು ಕಡಲೆ ಬೀಜನ ತಗೊಂಡು ಹುರ್ಕೋತಾ ಇದ್ದೀನಿ. ಕಡಲೆ ಬೀಜನ ಹುರಿದು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಪುಡಿ ಮಾಡ್ಕೋಬೇಕು, ತುಂಬಾ ಪುಡಿ ಹಾಕ್ಬಾರ್ದು, ಎರಡು ಹೋಳಾದರೆ ಸಾಕು ಕಡಲೆ ಬೀಜ. ಸೊ ಹಾಗಾಗಿ ಹುರಿದಾದ್ಮೇಲೆ ಮೇಲ್ಗಡೆ ಒಂದು ಜಾಮೂನ್ ಬಟ್ಲಲ್ಲಿ ಯಾವುದ್ರಲ್ಲಾರು ಹಾಗೆ ಸ್ಮ್ಯಾಶ್ ಮಾಡಿದ್ರೆ ಮೇಲ್ಗಡೆ ಸಿಪ್ಪೆನೂ ಹೋಗುತ್ತೆ, ಕಡಲೆ ಬೀಜನೂ ಎರಡು ಹೋಳಾಗುತ್ತೆ. ಸೊ ಅಷ್ಟಿದ್ರೆ ಸಾಕು. ಸೊ ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಒಂದು ಕಾಲು ಗಂಟೆ ಕಡಲೆ ಬೀಜನ ಕರೆ ಕಡಿಮೆ ಉರಿ ಮಾಡಿಕೊಂಡು ಹುರ್ಕೊಂಡಾದಮೇಲೆ ಅದನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಎರಡು ಏಲಕ್ಕಿನ ತಗೊಂಡಿದ್ದೀನಿ. ಏಲಕ್ಕಿ ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ ಎರಡು ಏಲಕ್ಕಿನ ತಗೊಂಡು ಸಣ್ಣದಾಗಿ ಕುಟ್ಕೊಂಡು ಇಟ್ಕೊಂಡೆ. ಅಷ್ಟರಲ್ಲಿ ಕಡಲೆ ಬೀಜನೂ ತಣ್ಣಗಾಗಿತ್ತು. ಸೊ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಹಾಗೆಯೇ ಎರಡು ಪೀಸ್ ಮಾಡಿಕೊಂಡೆ. ಏಲಕ್ಕಿ ಹಾಕಿದ್ನಲ್ವ, ಸೊ ಅದರೊಳಗೆ ಸ್ವಲ್ಪ ಕಡಲೆ ಬೀಜ ಹಾಕಿ ಕುಟ್ಕೊಂಡ್ರೆ ಏಲಕ್ಕಿದು ಫುಲ್ಲು ಬರುತ್ತೆ, ಮತ್ತು ಕಡಲೆ ಬೀಜನೂ ಸ್ವಲ್ಪ ಸಣ್ಣಕ್ಕಾದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕಿ ತೆಗಿತಾ ಇದ್ದೀನಿ ಅಷ್ಟೇ. ಒಂದು ಎರಡು ಮೂರು ನಿಮಿಷ ಕುಟ್ಟಿದೆ. ಕಡಲೆ ಬೀಜ ಕಡಲೆ ಇಷ್ಟನ್ನ ಹಾಕಿದ್ರೇ ಇದಕ್ಕೆ ಟೇಸ್ಟು, ಇಲ್ಲಾಂದರೆ ಬರೀ ಸಾದಾ ಪುರಿ ಉಂಡೆ ಆದರೆ ಚೆನ್ನಾಗಿರಲ್ಲ. ಇದಕ್ಕೆ ಬೇಕಿದ್ದರೆ ಒಣಕೊಬ್ಬರಿ ಇದ್ದರೆ ಒಣಕೊಬ್ಬರಿನ ತುರ್ಕೊಂಡು ಇಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬೇಕಾದರೂ ಹಾಕ್ಕೋಬೋದು. ಬಟ್ ಒಣಕೊಬ್ಬರಿ ಹಾಕಿದ್ರೆ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಅಷ್ಟೇ. ಆಮೇಲೆ ಕೊಬ್ಬರಿ ಬೇಗ ಥರ ಸ್ಮೆಲ್ ಬಂದ್ಬಿಡುತ್ತೆ. ಈ ಕಡಲೆ ಬೀಜ ಕಡಲೆ ಆದರೆ ಏನು ಪ್ರಾಬ್ಲಮ್ ಇಲ್ಲ, ಎಷ್ಟು ದಿನನಾದರೂ ಇಟ್ಕೊಂಡು ತಿನ್ಬೋದು. ಸೊ ಮಗುಂಗೆ ಕೊಟ್ಟು ಕಳಿಸ್ತಿರೋದಲ್ವ, ಸೊ ತುಂಬ ದಿನ ಇಟ್ಕೊಂಡು ತಿಂತಾನೆ ಅಂದ್ಬಿಟ್ಟು ಕ ಕೊಬ್ಬರಿನ ಹಾಕಲಿಲ್ಲ, ಬರೀ ಕಡಲೆ ಕಡಲೆ ಬೀಜ ಅಷ್ಟೇ ಹಾಕಿದ್ದೀನಿ. ಸೊ ಅಷ್ಟರಲ್ಲಿ ಪಾಕನೂ ರೆಡಿಯಾಗಿತ್ತು. ಸೊ ಪಾಕ ತುಂಬಾ ಗಟ್ಟಿಯಾಗಿಬಿಟ್ಟಿತ್ತು. ಸ್ಟವ್ನ ಆಫ್ ಮಾಡಿಕೊಂಡು ಕುಟ್ಟಿರುವಂಥ ಕಡಲೆ ಬೀಜ ಮತ್ತು ಕಡಲೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಆನಂತರ ಜರಡಿನಲ್ಲಿ ಸ್ವಲ್ಪ ಸೋಸ್ಕೊಂಡು ಹಾಕ್ಕೊಂಡೆ ಬೆಲ್ಲನ, ಕಲ್ಲೇನಾದ್ರು ಇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಪಾಕ ತುಂಬಾ ಗಟ್ಟಿಯಾಗಿತ್ತಾ, ಹಾಗಾಗಿ ಆ ಜರಡಿಯಿಂದನೇ ಬೀಳ್ತಿರ್ಲಿಲ್ಲ ಪಾಕ, ಅಷ್ಟು ಗಟ್ಟಿಯಾಗಿಬಿಟ್ಟಿತ್ತು, ತುಂಬಾ ಗಟ್ಟಿಯಾಗಿಬಿಟ್ಟಿತ್ತು. ಕಡಲೆ ಕಡಲೆ ಬೀಜನ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆನಂತರ ಪಾಕನ ಸೋಸ್ಕೊತಾ ಇದ್ದೀನಿ. ಸೊ ಪಾಕ ಹೇಳ್ದಂತೆ ತುಂಬಾ ಗಟ್ಟಿಯಾಗ್ಬಿಟ್ಟು ಜರಡಿಯಿಂದನೇ ಕೆಳಗೆ ಬೀಳ್ತಿರ್ಲಿಲ್ಲ, ಅಷ್ಟು ಇದಾಗಿತ್ತು. ಮತ್ತೆ ಮತ್ತೆ ಬಿಸಿ ಮಾಡಿಕೊಂಡು ಹಾಕ್ಕೋತಾ ಇದ್ದೆ. ಇಲ್ಲಾಂದರೆ ಒಂದು ಕುಕ್ಕರ್ ಪಾನ್ ಥರದಕ್ಕೆ ಹಾಕ್ಕೊಂಡು ಪಾಕನ ಮಾಡಿಕೊಂಡು ಅದರೊಳಗೇ ಮಾಡ್ಕೋಬೋದು. ಬಟ್ ಬೇಗ ಬೇಗ ಕಟ್ಕೋಬೇಕಷ್ಟೇ. ಈ ರೀತಿ ಬ್ರೇಕ್ ಕೊಟ್ಕೊಂಡು ಕಟ್ಕೊಳ್ತಾ ಕೂತ್ಕೊಂಡ್ರೆ ಅದು ಅಷ್ಟಕ್ಕೆ ಗಟ್ಟಿ ಆಗಿಬಿಡುತ್ತೆ, ಏಕೆಂದರೆ ಪಾಕನೂ ಗಟ್ಟಿ ಇರುತ್ತಲ್ವ. ಸೊ ಪುರಿ ಹಂಗಂಗೆ ಗಟ್ಟಿ ಆಗಿಬಿಡ್ತವೆ, ಉಂಡೆ ಮಾಡೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಟ್ಕೋತಾ ಇದ್ದೀನಿ.
ಮೊದಲಿಗೆ ತೆಳುವಾಗಿ ಪುರಿ ಮೇಲ್ಗಡೆ ಎಷ್ಟೆಷ್ಟು ಸಿಗುತ್ತೆ ಅಷ್ಟಕ್ಕೆ ಹಾಕ್ಕೊಂಡು ಅಷ್ಟನ್ನು ಕಟ್ಕೊಂಡು ಮತ್ತೆ ಕೆಳಗಡೆ ಪುರಿಗೆ ಮತ್ತೆ ಪಾಕನ ಹಾಕ್ಕೊಂಡು ಕಟ್ಕೋತಾ ಇದ್ದೆ. ಈ ಥರ ಪುರಿ ಉಂಡೆ ಎಲ್ಲ ನಮ್ಮ ಅಜ್ಜಿ ಇದ್ದಾಗ ಶಿವರಾತ್ರಿ ಹಬ್ಬದಲ್ಲಿ ಎಲ್ಲ ಮಾಡೋರು, ತಮಟೆ ಎಲ್ಲ ಕಟ್ಟೋರಲ್ವ. ಸೊ ಬೆಲ್ಲದ ಪಾಕ ಏನಾದರೂ ಉಳ್ಕೊಂಡ್ರೆ ಮನೇಲಿ ಪುರಿ ಇದ್ದೇ ಇರೋದು. ಸೊ ಪುರಿ ಉಂಡೆ ಎಲ್ಲ ಕಟ್ಕೊಡೋರು ಶಿವರಾತ್ರಿ ಹಬ್ಬದಲ್ಲಿ. ನಮ್ಮ ಅಜ್ಜಿ ಹೋದ್ಮೇಲೆ ನಾನಂತೂ ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಪಾಕ ಏನಾದರೂ ಗಟ್ಟಿ ಬರಲಿಲ್ಲ, ಪಾ ಉಂಡೆ ಏನಾದರೂ ನೀಟಾಗಿ ಬರಲಿಲ್ಲ ಅಂತಂದರೆ ಕಡಲೆನ ಮಿಕ್ಸಿ ಮಾಡಿಕೊಂಡು ಪೌಡ್ರು ಮಾಡಿ ಹಾಕ್ಕೊಂಡು ಪುರಿ ಉಂಡೆನ ಕಟ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಚೆನ್ನಾಗಿಯೇ ಬಂತು, ಪಾಕ ಚೆನ್ನಾಗಿ ಬಂದಿತ್ತಲ್ವ. ಸೊ ಹಾಗಾಗಿ ಉಂಡೆಗಳೆಲ್ಲ ನೀಟಾಗಿ ಬಂದು, ಹಾಗಾಗಿ ಏನು ಹಾಕ್ಕೊಳ್ಳಿಲ್ಲ. ಇನ್ ಕೇಸ್ ಪಾಕ ನೀಟಾಗಿ ಬರ್ದಲೆ ಪುರಿ ಉಂಡೆ ನೀಟಾಗಿ ಕಟ್ಟೋಕ್ಕಾಗಲಿಲ್ಲ, ಹಂಗಂಗೆ ಒಡ್ಕೊತಿದ್ದಾವೆ ಅಂದಾಗ ಕಡಲೆನ ಮಿಕ್ಸಿ ಮಾಡಿ ಹಾಕ್ಕೊಂಡು ಕಟ್ಕೋಬೋದು. ಅವು ಚೆನ್ನಾಗಿರುತ್ತೆ, ತುಂಬಾ ಗಟ್ಟಿಯಾಗಿ ಬರುತ್ತೆ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.